ಹೇ ಗಾಯ್ಸ್, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರೆ ಅನ್ಕೋತೀನಿ. Welcome to my new blog. ಇವತ್ತು ನಾವು ಬೆಳಗ್ಗೆ ಬೆಳಗ್ಗೆನೇ ಎದ್ದು ಬ್ಲಾಗ್ ಯಾಕೆ ಮಾಡ್ತಾ ಇದೀವಪ್ಪ ಅಂದರೆ, ಅದನ್ನು ಇನ್ನೊಂದು ಟೈಮ್ ನಾನು ನಿಮಗೆ ಶೇರ್ ಮಾಡ್ತೀನಿ ಅಂತ. ಈಗ ಸದ್ಯಕ್ಕೆ ನಾವು ಎಲ್ಲಿದ್ದೀವಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಕಿಚನಲ್ಲಿದ್ದೀವಿ. ಟೀ ಕುಡಿದ್ಬಿಟ್ಟು ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತಂದು ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಈಗ ಬನ್ನಿ, ನಾವು ಈಗ ಟೀ ಕುಡಿಯವ. ಟೀ ಕುಡಿದ ನಂತರ ನಾವು ಸ್ನಾನ ಮುಗಿಸ್ಕೊಂಡು ಹೋಗ್ಬೇಕಾದ್ರಂಥ ಲೊಕೇಶನಿಗೆ ಹೋಗಿ ನಿಮ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡ್ತೀನಿ ಅಂತ. ಬನ್ನಿ, ಈಗ ಹೋಗಿ ಸ್ಟಾರ್ಟ್ ಮಾಡೋಣಂತ. ಓಕೆ ಗಾಯ್ಸ್, ಈಗ ನಾವು ಲೊಕೇಶನಿಗೆ ಬಂದಿದ್ದೀವಿ. ಈಗ ವಿಡಿಯೋ ಮಾಡ್ತಾಯಿದ್ದೀವಿ. ಇದು ನಮ್ಮ ಮಠದ Sajjalagudda ಶರಣಮ್ಮ ತಾಯಿಯವರ ಮಠ ಇದು. ಇದು ಇಲ್ಲಿ ಯಾಕೆ ಇಷ್ಟೆಲ್ಲ ಅಲಂಕಾರ, ಇಷ್ಟೆಲ್ಲ ಜನ ಸೇರಿದ್ದಾರೆ ಅನ್ ಅಂದರೆ, ಶ್ರೀಮಠದಲ್ಲಿ ಉಚಿತ ಪ್ರಸಾದ ನಿಲಯ ಸ್ಟಾರ್ಟ್ ಆಗಿ ಇವತ್ತಿಗೆ ಎಪ್ಪತ್ತೈದು ವರ್ಷಗಳು ಕಂಪ್ಲೀಟ್ ಆಗಿದೆ. ಹಾಗಾಗಿ ಎಪ್ಪತ್ತೈದು ವರ್ಷಗಳ ಕಾಲ ಇಲ್ಲಿ ಏನು ಹಳೆಯ ವಿದ್ಯಾರ್ಥಿಗಳನ್ನು ಓದಿರ್ತಾರೆ, ಅವರೆಲ್ಲರೂ ಒಂದೊಂದು ಚಲೋ ಉದ್ಯೋಗದಲ್ಲಿದ್ದಾರೆ. ಆದ ಕಾರಣ ಅಮ್ಮನವರ ಮಠಕ್ಕೆ ಏನಾದರೂ ಕೊಡುಗೆ ಅಥವಾ ಏನಾದರೂ ಏನೇನು ಕೊಡ್ಬೇಕಂತಂದು ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಅಮ್ಮನವರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು, ನಲವತ್ತ್ಮೂರನೇ ವರ್ಷದ ಪುಣ್ಯಸ್ಮರಣೆಯನ್ನು ಹಮ್ಮಿಕೊಂಡಿದ್ದಾರೆ. ಆದ ಕಾರಣ ಇಷ್ಟು ಅಲಂಕಾರದಿಂದ ಆಗಿದೆ ಈ ಶ್ರೀಮಠ. ಈಗ ಬನ್ನಿ, ಈಗ ಹಳೆಯ ವಿದ್ಯಾರ್ಥಿಗಳು ಸೇರಿ ಶ್ರೀಮಠಕ್ಕೆ ಇನ್ನೂ ಏನೇನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಎಂಬುದನ್ನು ನಾನು ನಿಮಗೆ ತಿಳಿಸ್ತೀನಂತ ಬೇಗನೆ. ಈಗ ಇದು ಅಷ್ಟು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದು ಎಲ್ಲ ಮಠದ ಶ್ರೀಮಠದ ಒಳಗಡೆ ಆಗಿದೆ. ಈಗ ಬನ್ನಿ, ಈಗ ಹೊರಗಡೆ ನೋಡ್ಕೊಂಡು ಬರ್ತೀವರಂತೆ. ಬನ್ನಿ, ತೋರಿಸ್ತೀನಿ ನಿಮಗೆ ಹೊರಗಡೆ. ಈಗ ನೋಡಿದ್ರಲ್ಲ ಫ್ರೆಂಡ್ಸ್ ಶ್ರೀಮಠವನ್ನು. ಈಗ ಬನ್ನಿ, ಈಗ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಅಮ್ಮನವರ ಮೂರು ಕೆ ಜಿಯ ಬೆಳ್ಳಿ ಮೂರ್ತಿಯನ್ನು ಶ್ರೀಮಠಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದರ ಮೆರವಣಿಗೆಯನ್ನು ನಾನು ತೋರಿಸ್ತಾ ಇದ್ದೇನೆ. ಈಗ ನೋಡಿ, ಈಗ ಇದು ಅಮ್ಮನವರ ಮೂರು ಕೆ ಜಿಯ ಬೆಳ್ಳಿ ಮೂರ್ತಿ ಆಗಿದೆ. ಈಗ ಶ್ರೀಗಳವರಿಂದ ಅಮ್ಮನವರ ಬೆಳ್ಳಿ ಮೂರ್ತಿಗೆ ಸ್ವಾಗತವನ್ನು. ಈಗ ಬನ್ನಿ, ನಮ್ಮ ಬ್ಯಾಚಿನ ಹಳೆಯ ವಿದ್ಯಾರ್ಥಿಗಳೊಂದಿಗೆ ಫೋಟೋವನ್ನು ಶೇರ್ ಮಾಡ್ತೀನಿ ನಿಮ್ಮೊಂದಿಗೆ. ಬನ್ನಿ ನೋಡುವ. ಈಗ ಫೋಟೋವನ್ನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮೊಂದಿಗೆ.
Like and share and comment, subscribe to my channel. ನಿಮಗೆ ಹೋಪ್ ನಾನು ಈ ವಿಡಿಯೋ ಮಾಡಿದ್ದು ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈಗ ಅಮೃತ ಮಹೋತ್ಸವ ಎಂಡ್ ಆಗಿದೆ. ಈಗ ಯಾರೆಲ್ಲ ನಮ್ಮ ವಿಡಿಯೋನ ಯಾರು ಸ್ಕಿಪ್ ಮಾಡಲಾರ್ದು ನೋಡಿ, all my subscriber to thank you, ಧನ್ಯವಾದಗಳನ್ನು ಹೇಳ್ತಾ ನನ್ನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. Thank you.